ಹಾಯ್, ಹೆಲೋ, ನಮಸ್ತೆ. ಮಧ್ಯಮ ಕುಟುಂಬದ ಆಂಧ್ರ ರೆಸಿಪೀಸ್ಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತೊಂದು ಆಂಧ್ರ ಟ್ರೆಡಿಷ್ನಲ್ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇದನ್ನು ಒಂದು ಸಲನಾದರೂ ಮಾಡಿ ಟೇಸ್ಟ್ ಮಾಡಿ. ತುಂಬ ಹಳೆ ಕಾಲದ ರೆಸಿಪಿ, ಇವಾಗಲೂ ಕೂಡ ಪ್ರತಿ ಮನೆಯಲ್ಲೂ ಕೂಡ ಇದನ್ನು ಮಾಡ್ತಾರೆ. ತುಂಬ ಅಂದರೆ ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆಯೇ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದೇನು ಕೇಕ್ ಥರ ಇದೆಯಲ್ವಾ, ಕೇಕ ಅನ್ಕೋಬೇಡಿ, ಕೇಕ್ ಅಲ್ಲ ಇದು, ತುಂಬ ಒಳ್ಳೆ ಆರೋಗ್ಯಕರವಾದಂಥ ರೆಸಿಪಿ. ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಉದ್ದಿನ ಬೇಳೆನ ಒಂದು ಕಪ್ಪು ತೊಗೊಂಡಿದ್ದೀನಿ. ಇದೇನು ಈ ರೀತಿ ಇದೆ ಅಂತ ಅನ್ಕೋಬೇಡಿ, ಆಂಧ್ರದಲ್ಲಿ ಏಯ್ಟಿ ಪರ್ಸೆಂಟ್ ಜನ ಇದೇ ಉದ್ದಿನ ಬೇಳೆನ ಬಳಸ್ತಾರೆ. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದಿದು. ಹಾಗೆಯೇ ಈ ಹಿಟ್ಟು ಕೂಡ ಚೆನ್ನಾಗಿ ಒದಗಿ ಬರುತ್ತೆ. ಉದ್ದಿನ ಬೇಳೆ ನೆನೆಸ್ದಾಗೇ ನಾವಿಲ್ಲಿ ಇಡ್ಲಿ ರವೆನ ಕೂಡ ನೆನೆಸ್ಕೋಬೇಕು. ಒಂದು ಕಪ್ಪು ಉದ್ದಿನ ಬೇಳೆಗೆ ಎರಡು ಕಪ್ಪು ಇಡ್ಲಿ ರವೆನ ನೆನೆಸಿ ಇಡ್ತಾಯಿದ್ದೀನಿ. ಇದು ನಾಲ್ಕರಿಂದ ಐದು ಗಂಟೆಗಳವರೆಗೂ ಚೆನ್ನಾಗಿ ನೆನಿಬೇಕು. ಉದ್ದಿನಬೇಳೆ ಒಟ್ಟಿರ್ದಿ ಅಲ್ವಾ, ಅದರಿಂದ. ಇವಾಗ ನೋಡಿ, ನಾಲ್ಕು ಗಂಟೆಗಳ ನಂತರ ಉದ್ದಿನಬೇಳೆ ಈ ರೀತಿ ಚೆನ್ನಾಗಿ ನೆಂದಿರುತ್ತೆ. ಇವಾಗ ಇದನ್ನು ನಾವು ನೀಟಾಗಿ ಒಟ್ಟೆಲ್ಲ ಕೂಡ ಸಪ್ರೇಟ್ ಮಾಡ್ಕೋಬೇಕು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಈ ರೀತಿ ಒಟ್ಟಿರುವಂತಹ ಉದ್ದಿನಬೇಳೆ ನಾವು ಬಳಸೋದ್ರಿಂದ. ಇವಾಗ ನಾವು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಇದನ್ನು ನುಣ್ಣಕ್ಕೆ ಗ್ರೈಂಡ್ ಮಾಡ್ಕೋಬೇಕು. ನಾನಿಲ್ಲಿ ನೀರನ್ನು ಏನು ಹಾಕದೆ ಗ್ರೈಂಡ್ ಮಾಡಿದ್ದೀನಿ. ಈ ರೀತಿ ಗಟ್ಟಿಯಾಗೇ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಇಡ್ಲಿ ರವೆನ ನಾವು ಒಂದು ಮಿಕ್ಸಿಂಗ್ ಬೌಲಲ್ಲಿ ಹಾಕ್ಕೊಳ್ಳೋಣ. ಇಡ್ಲಿ ರವೆ ಕೂಡ ಚೆನ್ನಾಗಿ ನೆನಿಬೇಕು, ಆವಾಗಲೇ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನೀರನ್ನೆಲ್ಲ ಹಿಂಡಿಬಿಟ್ಟು ಈ ರೀತಿ ಹಾಕ್ಕೋಬೇಕು. ನೀರು ನೀರು ಇರಬಾರ್ದು. ಇಡ್ಲಿ ರವೆ ಈ ರೀತಿ ನೀರು ಹಿಂಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ನೋಡೋಕೆ ರವೆ ಥರನೇ ಇರುತ್ತೆ, ಮಾಮೂಲಿ ರವೆ ಥರ, ಆದರೆ ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನೀರು ಚೆನ್ನಾಗಿ ಹಿಂಡ ಹಾಕಿದ್ಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಉದ್ದಿನ ಬೇಳೆನ, ಅದನ್ನು ಕೂಡ ಇದ್ರ ಜೊತೆಗೆ ಸೇರಿಸ್ಕೋಬೇಕು. ಇವಾಗ ಸಾಲ್ಟು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ರುಚಿಗೆ ಹಾಕ್ಕೋಬೇಕು. ಈ ರೀತಿ ಸಾಲ್ಟ್ ಹಾಕ್ಕೊಂಡು ಕೈಯಲ್ಲಿ ಅಥವಾ ಈ ರೀತಿ ಯಾವುದಾದ್ರೂ ಸೌಟ್ನಲ್ಲಿ ತಗೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಇಡ್ಲಿ ರವೆಗೆ ನಾವು ಉದ್ದಿನಬೇಳೆ ಹಿಟ್ಟನ್ನು ಹಾಕಿದಾಗ ಅದು ತುಂಬ ನೀರಾಗಿಬಿಡುತ್ತೆ. ಅದಕ್ಕೆ ನಾವು ಉದ್ದಿನಬೇಳೆಗೆ ನೀರು ಹಾಕ್ಕೊಳ್ದೇ ಗಟ್ಟಿಯಾಗಿ ರುಬ್ಕೊಂಡ್ರೆ ಮತ್ತೆ ನೋಡಿಕೊಂಡು ನೀರನ್ನ ಅಡ್ಜಸ್ಟ್ ಮಾಡ್ಕೋಬೋದು. ನಿಮಗೆ ಕೈಯಲ್ಲಿ ಕಂಫರ್ಟ್ ಇದ್ದರೆ ಕೈಯಲ್ಲಿ ಅಥವಾ ಈ ಥರ ಸೌಟಲ್ಲಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೋದು. ಆಂಧ್ರದಲ್ಲಿ ಈ ರೆಸಿಪಿನ ಯಾಕೆ ಮಾಡ್ತಿದ್ರು ಅಂದರೆ, ಆಗಿನ ಕಾಲ ಎಲ್ಲ ಕೆಲಸಗಳು ತುಂಬ ಇರ್ತಾಯಿತ್ತು. ಇಡ್ಲಿ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಪಾತ್ರೆಗಳೆಲ್ಲ ತುಂಬ ಬೀಳುತ್ತೆ, ಮತ್ತು ಟೈಮ್ ಇರಲ್ಲ ಅನ್ನೋ ತ ಅನ್ನೋಕ್ಕೋಸ್ಕರ. ಆದ್ರೂ ಇದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈ ಹಿಟ್ಟನ್ನು ನೀಟಾಗಿ ಈ ರೀತಿ ಕಲಸಾದ್ಮೇಲೆ ನಾವು ಇದನ್ನು ಇದನ್ನು ನಾವು ಪರ್ಮೆಂಟೇಷನ್ ಮಾಡೋ ಅಗತ್ಯ ಏನಿಲ್ಲ. ಈ ರೀತಿ ಕಲಸಿದ ತಕ್ಷಣವೇ ನಾವು ಹಾಕೋಬೋದು, ಇಲ್ಲ ಒಂದು ಅರ್ಧ ಗಂಟೆ ಸೈಡ್ಗೆ ಇಟ್ಬಿಟ್ಟು ಇದನ್ನು ಹಾಕೋಬೋದು. ಇವಾಗ ನಾನಿಲ್ಲಿ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಬಿಟ್ಟು ಎರಡು ಸ್ಪೂನು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಇನ್ನೂ ಜಾಸ್ತಿ ಎಣ್ಣೆ ಹಾಕ್ಕೊತಾರೆ, ನಾನಿಲ್ಲಿ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ.
ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು, ಆವಾಗಲೇ ನಾವು ಇದನ್ನು ಹಾಕ್ಕೋಬೇಕಾಗುತ್ತೆ. ಸೆಟ್ ದೋಸೆಗಿಂತ ಇನ್ನು ಸ್ವಲ್ಪ ಮಂದಕ್ಕೆ ಹಾಕ್ಕೊಳ್ಳಿ. ಒಂದು ವೇಳೆ ನೀವು ರುಬ್ಬಿರೋ ಹಿಟ್ಟನ್ನೆಲ್ಲ ಹಾಕ್ಕೊಬಿಡ್ತೀರಾ ಅಂದರೆ ಸೆಂಟ್ರಲ್ಲಿ ಗ್ಲಾಸಲ್ಲಿ ನೀರು ಹಾಕ್ಬಿಟ್ಟು ಇಟ್ಟರೆ ಫುಲ್ಲು ಬೇಯುತ್ತೆ. ಇಲ್ಲಾಂದರೆ ಒಂದು ವೇಳೆ ನೀವು ಆ ಥರ ಮಾಡಲಿಲ್ಲ ಅಂದರೆ ಬೇಯೋದಿಲ್ಲ. ಅದಕ್ಕೆ ನಾರ್ಮಲಾಗಿ ಸೆಟ್ ದೋಸೆಗಿಂತ ಇನ್ನು ಸ್ವಲ್ಪ ಮಂದಕ್ಕೆ ಹಾಕ್ಕೊಂಬಿಡಿ, ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ಬೇಯುತ್ತೆ. ಇವಾಗ ನೋಡಿ, ಈ ರೀತಿ ಮಾಡ್ಕೊಂಡಾದ್ಮೇಲೆ ನಾವಿದನ್ನು ಟ್ವೆಂಟಿ ಮಿನಿಟ್ಸು ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕು ಮೀಡಿಯಮ್ ಫ್ಲೇಮಲ್ಲೇ. ಇವಾಗ ಇದಕ್ಕೊಂದು ಪಾನ್ಕನ ಮಾಡ್ಕೊಳ್ಳೋಣ. ಚಟ್ನಿ ಜೊತೆ ಕೂಡ ತಿನ್ಬೋದು. ನಾನಿಲ್ಲಿ ಪಾನ್ಕನ ಮಾಡ್ಕೊಳ್ಳೋಕ್ಕೆ ಒಂದು ಕಪ್ಪು ಬೆಲ್ಲನ ತಗೊಂಡಿದ್ದೀನಿ. ಒಂದು ಕಪ್ಗೆ ಒಂದೂವರೆ ಕಪ್ ಆಗೋಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಕೆಲವೊಬ್ಬರು ಗಟ್ಟಿಯಾಗಿ ಇಷ್ಟಪಡ್ತಾರೆ, ಕೆಲವೊಬ್ಬರು ನೀರಾಗಿ ಇಷ್ಟಪಡ್ತಾರೆ. ನಾನಿಲ್ಲಿ ಸ್ವಲ್ಪ ನೀರಾಗೇ ಇದನ್ನು ಮಾಡ್ಕೊತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಹಾಲು, ತುಪ್ಪ, ಡ್ರೈ ಫ್ರೂಟ್ಸು ಇವೆಲ್ಲ ಹಾಕಿ ಹಲವಾರು ಸ್ವೀಟ್ಸ್ನ ಮಾಡ್ಕೊತೀವಿ. ಆದರೆ ಈ ಥರ ಟ್ರೆಡಿಷ್ನಲ್ ಸ್ವೀಟ್ಸು ತುಂಬ ಟೇಸ್ಟಿಯಾಗಿರುತ್ತೆ, ಏನೂ ಹಾಕಲಿಲ್ಲ ಅಂದರೂ ಕೂಡ. ಇವಾಗ ಇದಕ್ಕೆ ಏಲಕ್ಕಿ ಪುಡಿ ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಒಂದು ಆರು ಏಳು ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ನಮಗೆ ಈ ರೀತಿ ಆಗುತ್ತೆ. ಇನ್ನೂ ತಿಕ್ಕ ಕೂಡ ಇದನ್ನು ಮಾಡ್ಕೋಬೋದು. ನಮಗೆ ಈ ರೀತಿ ಇದ್ರೇ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇದನ್ನು ಕಬ್ಬಿನ ಪಾಕ ಬರ್ತಿತ್ತು ಆಗಿನ ಕಾಲದಲ್ಲಿ, ಬೆಲ್ಲದ ಮಾಡ್ತಾರಲ್ವ, ಅದರಲ್ಲಿ ಎಳೆ ಪಾಕ ಅದರಲ್ಲಿ ತಿಂತಿದ್ರು. ಇಲ್ಲಾಂದರೆ ಈ ರೀತಿ ಬೆಲ್ಲದ ಪಾಕ. ಇವಾಗ ನೋಡಿ, ಟ್ವೆಂಟಿ ಮಿನಿಟ್ಸ್ ನಂತರ ಇದು ನಮಗೆ ಈ ರೀತಿ ಸೈಡ್ಸಲ್ಲೆಲ್ಲ ಕೂಡ ಅದಷ್ಟು ಕದನೆ ಎದ್ದು ಬಂದುಬಿಡುತ್ತೆ, ನೀಟಾಗಿ ಇದು ಬೆಂದಿರುತ್ತೆ. ಇವಾಗ ಇನ್ನೊಂದು ಕಡೆಗೆ ತಿರುಗಿಸಿ ಹಾಕ್ಕೋಬೇಕು. ಇದು ಚೆನ್ನಾಗಿ ಬೆಂದರೆ ಅದಷ್ಟು ಕದನೇ ಎದ್ದು ಬಂದುಬಿಡುತ್ತೆ, ಏನು ಅಂಟ್ಕೊಳ್ಳುತ್ತೆ ಅನ್ನೋ ಭಯ ಏನು ಬೇಕಾಗಿಲ್ಲ. ನಾನ್ ಸ್ಟಿಕ್ ಪ್ಯಾನಲ್ಲಿ ಕೂಡ ಹಾಕ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿದೆ ಅಲ್ವಾ. ಚೆನ್ನಾಗಿ ಎಣ್ಣೆ ಬಿಸಿ ಆದಮೇಲೆ ಹಾಕ್ಕೋಬೇಕು. ಇವಾಗ ನಾವು ಇದನ್ನು ಒಂದು ಹತ್ತು ನಿಮಿಷ ಮತ್ತೆ ಕೂಡ ಬೇಯಿಸ್ಕೋಬೇಕು. ಮತ್ತೆ ನೋಡಿ, ಹತ್ತು ನಿಮಿಷದ ನಂತರ ನಾವು ಒಂದು ಸಲ ಚೆಕ್ ಮಾಡಿ. ಇವಾಗ ಇದು ಬೆಂದಿದೆ. ಇವಾಗ ಇದನ್ನು ಒಂದು ಪ್ಲೇಟಲ್ಲಿ ತಗೊಳ್ಳೋಣ. ಪ್ಲೇಟಲ್ಲಿ ತಗೊಂಡು ನಮಗೆ ಇವಾಗ ನಾವು ಕೇಕ್ ಥರ ಪೀಸಸ್ ಆಗಿ ಕಟ್ ಮಾಡಿಕೊಂಡು ಯಾವುದೇ ಚಟ್ನಿಯಲ್ಲಿ ತಿನ್ಬೋದು, ಇಲ್ಲಾಂದರೆ ಈ ಥರ ಬೆಲ್ಲದ ಪಾನಕ ಆಗಿರಲಿ, ಇಲ್ಲಾಂದರೆ ಕಬ್ಬಿನ ಪಾನಕ ಬರುತ್ತಲ್ವ ಅದರಲ್ಲಾಗಲಿ ತಿನ್ಬೋದು. ನೋಡಿ, ಈ ರೀತಿ ಪೀಸಸ್ಸಾಗಿ ಕಟ್ ಮಾಡಿ ಮಕ್ಕಳಿಗೆ ಕೊಟ್ಟರೆ ತುಂಬ ಕೇಕ್ ಥರ ಅನ್ಕೊತಾರೆ, ತಿನ್ನೋಕ್ಕೂ ಕೂಡ ಸ್ವಲ್ಪ ಅದೇ ರೀತಿಯೇ ಇರುತ್ತೆ. ಒಂದು ಸಲ ಟೇಸ್ಟ್ ಮಾಡಿದ್ರೇ ಗೊತ್ತಾಗುತ್ತೆ, ಏನು ಈ ಥರ ವಿಚಿತ್ರವಾಗಿದೆಯಲ್ಲ ಅಂತ ಅನ್ಕೋಬೇಡಿ. ಯಾವುದೇ ಆಗಲಿ ಬಿಡಿ, ಟೇಸ್ಟ್ ಮಾಡಿದ್ರೇ ರುಚಿ ನಿಮಗೂ ಕೂಡ ಗೊತ್ತಾಗೋದು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿಗೂ ಶೇರ್ ಮಾಡಿ. Thanks for.